ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದು ತನ್ನ ತಮ್ಮನ್ನ ನಿಮ್ಮ ಬಳಿ ಇಟ್ಕೊಳ್ಳಿ ಸ್ವಾಮಿಗಳೇ, ನಿಮ್ಮ ಸೇವೆನ ಮಾಡಿಸಿ ಇವನ್ ಕೈಲಿ ಅಂತ ಹೇಳಿ ಬಿಟ್ಟೋಗ್ತಾರಂತೆ. ಆಗ ರಾಘವೇಂದ್ರ ಸ್ವಾಮಿಗಳು ಆ ಹುಡುಗನಿಗೆ ಒಂದು ಕೆಲಸನ ಕೊಡ್ತಾರಂತೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾಳೆಯ ಗುರುವಾರ ಬಹಳ ವಿಶೇಷವಾಗಿದೆ. ಆ ವಿಶೇಷತೆ ಏನು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಕಾರ್ತಿಕ ಮಾಸದ ನಂತರ ಬರುವಂತಹ ಈ ಮಾಸಕ್ಕೆ ಮಾರ್ಗಶಿರ ಮಾಸ ಅಂತ ಹೇಳ್ತೀವಿ. ಒಂಬತ್ತನೇ ಮಾಸವಾದಂತಹ ಹಾಗೂ ದೈವಾರಾಧನೆಗೆ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಅಂದ್ರೆ ಈ ಮಾರ್ಗಶಿರ ಮಾಸ. ನವೆಂಬರ್ ಇಪ್ಪತ್ತೊಂದನೇ ತಾರೀಕಿಂದ ಈ ಮಾರ್ಗಶಿರ ಮಾಸ ಶುರುವಾಗಿದೆ. ನಾಳೆಯ ಗುರುವಾರ ಮಾರ್ಗಶಿರ ಮಾಸದ ಮೊದಲ ಗುರುವಾರ ಆಗಿದೆ. ಇಪ್ಪತ್ತನೇ ತಾರೀಕು ಡಿಸೆಂಬರ್ವರೆಗೂ ಈ ಮಾರ್ಗಶಿರ ಮಾಸ ಇರುತ್ತೆ. ಈ ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ತಿಳಿಸ್ತಾರೆ, ಮಾಸಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ಈ ಮಾರ್ಗಶಿರ ಮಾಸ, ಹಾಗೆ ಋತುಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ವಸಂತ ಋತುಗಳಲ್ಲಿ ನಾನು ಇರ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮನೇ ಸ್ವತಃ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ದ್ವಾಪರ ಯುಗದಲ್ಲಿ ಇದೇ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೋಪದೇಶ ಮಾಡಿದ್ರಂತೆ. ಆ ದಿನದಿಂದ ಈ ದಿನನ ಗೀತಾ ಜಯಂತಿ ಅಂತಾನೆ ಕರೀತಾರೆ. ಮತ್ತೆ ಈ ಮಾಸದಲ್ಲೇ ಶ್ರೀರಾಮಚಂದ್ರ ಮತ್ತೆ ಸೀತಾಮಾತೆಯ ಮದ್ವೆ ಕೂಡ ಆಗಿದ್ದಂತೆ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಪ್ರತಿಯೊಂದು ಗುರುವಾರಗಳಲ್ಲಿಯೂ ಕೂಡ ಗುರುಗಳ ಜೊತೆಗೆ ಮಹಾವಿಷ್ಣು ದೇವ್ರನ್ನ ಪೂಜಿಸೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ರಾಘವೇಂದ್ರ ಸ್ವಾಮಿಗಳು ಸನ್ಯಾಸತ್ವನ ಸ್ವೀಕಾರ ಮಾಡಿ ಆಶ್ರಮದಲ್ಲಿ ಇರುವಂತಹ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದು ತನ್ನ ತಮ್ಮನ್ನ ನಿಮ್ಮ ಬಳಿ ಇಟ್ಕೊಳ್ಳಿ ಸ್ವಾಮಿಗಳೇ, ನಿಮ್ಮ ಸೇವೆನ ಮಾಡಿಸಿ ಇವನ್ ಕೈಲಿ ಅಂತ ಹೇಳಿ ಬಿಟ್ಟೋಗ್ತಾರಂತೆ. ಆಗ ರಾಘವೇಂದ್ರ ಸ್ವಾಮಿಗಳು ಆ ಹುಡುಗನಿಗೆ ಒಂದು ಕೆಲಸನ ಕೊಡ್ತಾರಂತೆ. ಏನು ಅಂದ್ರೆ ಆ ಸೇವೆ, ಕೆಲಸ ಅಂದ್ರೆ ಸೇವೆನ ಕೊಡ್ತಾರಂತೆ. ಏನಾಗಿರುತ್ತೆ ಆ ಸೇವೆ ಅಂದ್ರೆ, ಪ್ರತಿ ಬಾರಿ ರಾಘವೇಂದ್ರ ಸ್ವಾಮಿಗಳು ಆಶ್ರಮದಿಂದ ಹೊರಗಡೆ ಹೋಗಿ ಮತ್ತೆ ಆಶ್ರಮದೊಳಗಡೆ ಬರೋ ಸಮಯದಲ್ಲಿ ಅವ್ರ ಪಾದಗಳನ್ನ ತೊಳಿಬೇಕು ಅನ್ನೋ ಒಂದು ಸೇವೆನ ಕೊಟ್ಟಿರ್ತಾರಂತೆ. ಆ ಹುಡುಗ ಕೂಡ ನಿಷ್ಠೆಯಿಂದ, ಶ್ರದ್ಧೆ, ಭಕ್ತಿಯಿಂದ ಗುರುಗಳ ಪಾದನ ಪ್ರತಿ ಬಾರಿ ರಾಘವೇಂದ್ರ ಸ್ವಾಮಿಗಳು ಆಶ್ರಮದಿಂದ ಹೊರಗಡೆ ಹೋಗಿ ಆಶ್ರಮದೊಳಗಡೆ ಬರೋ ಅಂತ ಸಮಯದಲ್ಲಿ ಪಾದಗಳನ್ನ ತೊಳಿತಿರ್ತಾನಂತೆ. ಹೀಗೆ ಆ ಹುಡುಗ ಅವ್ರ ಸೇವೆನ ಮಾಡ್ತಾ ಮಾಡ್ತಾ ಬೆಳೆದು ದೊಡ್ಡವನಾಗ್ತಾನಂತೆ. ಅದೇ ಸಮಯಕ್ಕೆ ಅವ್ರ ಫ್ಯಾಮಿಲಿ ಮೆಂಬರ್ಸು ಯಾರು ಬಿಟ್ಟು ಹೋಗಿರ್ತಾರೆ ಅವರು ಗುರುಗಳ ಹತ್ರ ಬಂದ್ಬಿಟ್ಟು, ಸ್ವಾಮಿ ನಮ್ಮ ತಮ್ಮನ್ನ ನಾನು ಕರ್ಕೊಂಡು ಹೋಗ್ತೀನಿ, ಮದುವೆ ವಯಸ್ಸಿಗೆ ಬಂದಿದ್ದಾನೆ, ಅವನಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಆ ಹುಡುಗನ್ನ ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡು ಹೋಗುವಂಥ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಳಿ ಆ ಹುಡುಗ ಬಂದು ನಮಸ್ಕಾರ ಮಾಡಬೇಕು ಅಂತ ಹೇಳಿ ನಮಸ್ಕಾರ ಮಾಡುವಾಗ, ನನಗೆ ಇಷ್ಟು ವರ್ಷ ನಿಮ್ಮ ಪಾದಗಳನ್ನ ತೊಳೆಯುವಂಥ ಒಂದು ಸೇವೆನ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ ಅಂತ ಹೇಳಿ ಅವ್ರಿಗೆ ನಮಸ್ಕಾರ ಮಾಡುವಂಥ ಸಮಯದಲ್ಲಿ rayaru ಹೇಳ್ತಾರಂತೆ, ನಿನಗೆ ಏನು ಬೇಕು, ಇಷ್ಟು ವರ್ಷ ನನ್ನ ಬಳಿ ಸೇವೆಯನ್ನ ಮಾಡಿದ್ಯಾ, ನಿನಗೆ ಅಂತ ನಾನು ಏನೂ ಕೊಟ್ಟಿಲ್ಲ, ಏನ್ ಬೇಕು ಕೇಳು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನಂತೆ, ಸ್ವಾಮಿ, ನಾನು ಪ್ರತಿ ಬಾರಿ ನಿಮ್ಮ ಪಾದಗಳನ್ನ ತೊಳೆದಿದ್ದೀನಲ್ಲ, ಅದೇ ನನ್ನ ಪುಣ್ಯ. ಮತ್ತೆ ನಾನೇನಾದ್ರೂ ಬಯಸ್ತೀನಿ ಅಂದ್ರೆ ಆ ಪಾದಗಳನ್ನ ತೊಳೆದು ನೀರು ಹರಿದೋಗುತ್ತಲ್ಲ, ಮಣ್ಣು ಸೇರುತ್ತಲ್ಲ, ಅಲ್ಲಿ ಹಳ್ಳದ ರೀತಿ ಆಗಿರೋ ಜಾಗದಲ್ಲಿ ಸ್ವಲ್ಪ ಮಣ್ಣು ಎತ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾನಂತೆ. ಆಗ ರಾಘವೇಂದ್ರ ಸ್ವಾಮಿಗಳು ಅದಕ್ಕೆ ಒಪ್ಪಿಗೆನ ಕೊಟ್ಟು ಜೊತೆಗೆ ಅವನ ಮದುವೆಗೆ ಬೇಕಾಗುವಂತಹ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ಕೊಳ್ಳೋ ರೀತಿ ವ್ಯವಸ್ಥೆನ ಮಾಡಿದ್ರಂತೆ. ಯಾಕೆ ಆ ರೀತಿ ಮಾಡಿದ್ರು rayaru ಅಂತ ಅಂದ್ರೆ, ಅಷ್ಟು ವರ್ಷ ರಾಯರ ಸೇವೆನ ಅವನು ಬಹಳ ಭಕ್ತಿ ನಿಷ್ಠೆಯಿಂದ ಮಾಡಿರ್ತಾನೆ, ಅವನ್ನ ಬರಿಗೈಯಿಂದ ಕಳಿಸ್ಬಾರ್ದು ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗಳು ಅವನ ಜೀವನಕ್ಕೆ ಬೇಕಾದಷ್ಟು ಹಣನ ಕೊಟ್ಟು ಕಳಿಸ್ತಾರಂತೆ. ಯಾಕೆ ನಾನು ಈ ಒಂದು ಕತೆನ ಇವಾಗ ನೆನಪು ಮಾಡಿದೆ ಅಂದ್ರೆ, ತುಂಬಾ ಜನ ಅನ್ಕೊಳ್ತೀರಾ ಪ್ರತಿ ವಾರ ರಾಯರ ಸೇವೆನ ನಾವು ಮನೆಗಳಲ್ಲಿ ಮಾಡ್ತಾನೆ ಇದೀವಿ, ನಮ್ ಕೈಲಾದಷ್ಟು ಸೇವೆ ಮಾಡ್ತಾ ಬರ್ತಿದೀವಿ, ಆದ್ರೂ rayaru ನಮ್ಗೆ ಯಾಕೋ ಏನೋ ಒಳ್ಳೇದೇ ಮಾಡ್ತಿಲ್ಲ, ನಾವ್ ಅನ್ಕೊಂಡ್ ಮಟ್ಟಗಂತೂ rayaru ನಮ್ಗೇನೂ ಅನುಗ್ರಹ ಮಾಡ್ತಿಲ್ಲ ಅಂತ ಬೇಸರ ಪಟ್ಕೊಂಡಿರ್ತೀರ. ಯಾವುದೇ ಕಾರಣಕ್ಕೂ ಆ ರೀತಿ ಎಲ್ಲ ಬೇಸರ ಪಟ್ಕೊಂಡು ಗುರುಗಳ ಸೇವೆನ ಮಾಡಬಾರ್ದು. ಗುರುಗಳು ಯಾರ ಸೇವೆಯ ಋಣನೂ ಕೂಡ ಇಟ್ಕೊಳ್ಳಲ್ಲ, ಅದು ಬದಲಾಗಿ ಹತ್ತು ಪಟ್ಟು ನಿಮ್ಗೇನಾದ್ರೂ ಯಾವ್ದಾದ್ರೂ ಒಂದು ರೂಪದಲ್ಲಿ ಫಲ ಅನ್ನೋದನ್ನ ಕೊಟ್ಟೇ ಕೊಡ್ತಾರೆ. ಗುರುಗಳಿಗೆ ಮಾಡುವಂತಹ ಸೇವೆ ಎಂದೂ ಕೂಡ ಜೀವನದಲ್ಲಿ ವ್ಯರ್ಥ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಫಲ ಬೇರೆ ರೂಪಗಳಲ್ಲಿ ಸಿಗ್ಬೋದು. ಇವಾಗ ನೀವು ಮನ್ಸಲ್ಲಿ ಏನೋ ಒಂದು ಅನ್ಕೊಂಡು ಗುರುಗಳ ಸೇವೆನ ಮಾಡ್ತಿರ್ತೀರ, ಗುರುಗಳು ನನ್ಗೆ ಹಿಂಗ್ ಮಾಡ್ಬಿಡ್ತಾರೆ, ಇಷ್ಟು ಕೊಟ್ಬಿಡ್ತಾರೆ, ಅಷ್ಟು ಕೊಟ್ಬಿಡ್ತಾರೆ ಅಂತ. ಆದ್ರೆ ಗುರುಗಳ ಇಚ್ಛೆನೇ ಬೇರೆ ಆಗಿರುತ್ತೆ. ಹಾಗಾಗಿ ನಾವು ಏನೊಂದು ಕೂಡ ಬಯಸ್ದೆ ನಮ್ಮ ಸೇವೆ ಅಂತೂ ವ್ಯರ್ಥ ಆಗುತ್ತೆ ಅಂತ ಅನ್ಕೊಳ್ಳೇಬಾರ್ದು. ಆ ರೀತಿ ಅನ್ಕೊಂಡೆಲ್ಲ ಸೇವೆನ ಗುರುಗಳಿಗೆ ಮಾಡ್ಲೇಬಾರ್ದು. ನಮ್ಮ ಸೇವೆಗೆ ತಕ್ಕಾದಂತಹ ಫಲನ rayaru ಯಾವುದೋ ಒಂದು ರೂಪದಲ್ಲಿ ಕೊಟ್ಟೇ ಕೊಡ್ತಾರೆ. ಕೊಟ್ಟರೂ ಪರವಾಗಿಲ್ಲ, ಕೊಡದೇ ಇದ್ರೂ ಪರವಾಗಿಲ್ಲ. ನಮ್ಮ ತಂದೆ ತಾಯಿ ಇದ್ದ ಹಾಗೆ ಗುರುಗಳು. ಗುರುವಾರ ಬರ್ತಿದೆ, ಗುರುಗಳ ಸೇವೆನ ನಮ್ಮ ಕೈಲಾದಷ್ಟು ಮಾಡಿ ನಾವು ಅವರ ಅನುಗ್ರಹನ ಪಡ್ಕೊಳ್ಳೋಣ ಅನ್ನೋ ಒಂದು ಭಾವನೆಯಿಂದ ಗುರುಗಳಿಗೆ ಸೇವೆನ ಸಲ್ಲಿಸ್ಬೇಕು. ಗುರುಗಳು ನಮ್ಮ ಸೇವೆನ ಮೆಚ್ಚಿ ಅವರಾಗೆ ಏನಾದ್ರೂ ಕೈ ಎತ್ತಿ ಕೊಡ್ಬೇಕು. ಹಾಗೆ ಗುರುಗಳು ನಮ್ಮಿಂದ ಸೇವೆನ ಪಡ್ಕೊಂಡು ಸುಮ್ನಿರೋ ಅಂಥವ್ರು ಅಲ್ವೇ ಅಲ್ಲ. ಅದಕ್ಕೆ ಬದಲಾಗಿ ಅವರ ಮನಸ್ಸಿಗೆ ತೋರಿಸಿದ ಹಾಗೆ, ಅವ್ರ ಇಚ್ಛೆ ಹಾಗೆ ನಮ್ಗೆ ಯಾವುದೋ ಒಂದು ರೂಪದಲ್ಲಿ ಅನುಗ್ರಹನ ಮಾಡ್ತಾರೆ, ಆಶೀರ್ವಾದನ ಮಾಡ್ತಾರೆ. ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳ ಜೊತೆ rayaru ನಿಲ್ತಾರೆ. ಹಾಗಾಗಿ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಯೋ ಬೇಸರ ಪಟ್ಕೋಬಾರ್ದು. ನಮ್ಗೇನು rayaru ಇಷ್ಟು ವರ್ಷ ಮಾಡ್ದೋ, ಏನೂ ಅನುಗ್ರಹನೇ ಮಾಡ್ತಿಲ್ಲ, ಇಷ್ಟು ವಾರ ಮಾಡ್ತಿದ್ದೀನಿ ಅಂತ ಎಲ್ಲೂ ಕೂಡ ಮನ್ಸಲ್ಲಿ ನೊಂದುಕೊಳ್ಳದೆ ನಿಷ್ಕಲ್ಮಶವಾದ ಮನ್ಸಿಂದ ಗುರುಗಳ ಸೇವೆನ ಮಾಡಿ. ನೀವು ನೊಂದ್ಕೊಳ್ಳದೆ ಇದ್ರು ಬೇರೆಯವ್ರು ಅನ್ಬೋದು, ಅಯ್ಯೋ ನೀನ್ ಇಷ್ಟೊಂದು ಸೇವೆ ಮಾಡ್ತಿದೀಯ, ನಿಂಗೇನು ಆಗೇ ಇಲ್ಲ, ಗುರುಗಳೇನು ಮಾಡೇ ಇಲ್ಲ, ನಿನ್ ಪರಿಸ್ಥಿತಿ ಹೀಗೆ ಇದೆ ಅಂತೆಲ್ಲ ಹಂಗಿಸ್ಬೋದು, ಆಡ್ಕೋಬೋದು. ಆದ್ರೆ ಅದ್ ಯಾವುದಕ್ಕೂ ಕೂಡ ನೀವು ತಲೆ ಕೆಡ್ಸ್ಕೋಬೇಡಿ. ಗುರುಗಳ ಸೇವೆನ ಮಾಡಿ. ನಮ್ ತಂದೆ ತಾಯಿ ಇದ್ದ ಹಾಗೆ ಗುರುಗಳು ನಮ್ಮ ಮನೇಲಿದ್ದಾರೆ, ಅವ್ರ ಸೇವೆನ ನಾವು ಮಾಡ್ಬೇಕು ಅನ್ನೋ ಭಾವನೆಯಿಂದ ಮಾಡಿ. ಗುರುಗಳು ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಸೇವೆಗೆ ತಕ್ಕ ಫಲ ಅನ್ನೋದನ್ನ ಕೊಟ್ಟೇ ಕೊಡ್ತಾರೆ.
ಹಾಗೆ ಈ ವಿಡಿಯೋ ಮೊದಲೇ ನಾನು ತಿಳಿಸಿದ್ದೀನಿ, ಈ ಮಾಸ ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ಬರುವಂತಹ ಗುರುವಾರಕ್ಕೆ ಬಹಳ ವಿಶೇಷತೆ ಇದೆ. ಈ ಗುರುವಾರ ದಿನಗಳಲ್ಲಿ ಗುರುಗಳ ಸೇವೆ ಜೊತೆಗೆ ಮಹಾವಿಷ್ಣು ದೇವರನ್ನು ಕೂಡ ನಾವು ಪೂಜಿಸೋದ್ರಿಂದ ಹೆಚ್ಚಿನ ಅನುಗ್ರಹನ ಪಡ್ಕೋಬಹುದು, ಭಗವಂತನ ಆಶೀರ್ವಾದ ಕೂಡ ನಾವು ಪಡ್ಕೋಬಹುದು. ವಿಷ್ಣು ದೇವರು ಮನೇಲಿ ಫೋಟೋ ಇಲ್ಲ ಅಂದರೆ ಪರವಾಗಿಲ್ಲ, ಗುರುಗಳನ್ನ ಸೇವೆ ಮಾಡುವಂತಹ ಸಮಯದಲ್ಲೇ ಗುರುಗಳ ಮುಂದೆ ಮಹಾವಿಷ್ಣು ದೇವ್ರನ್ನ ನೆನ್ಪು ಮಾಡಿಕೊಂಡು ಈ ಒಂದು ಶ್ಲೋಕನ ಹೇಳ್ಕೊಳ್ಳೋದ್ರಿಂದ ನಿಮಗೆ ವಿಷ್ಣು ಸಹಸ್ರನಾಮ ಹೇಳಿದಷ್ಟೇ ಫಲ ಅನ್ನೋದು ಸಿಕ್ಬಿಡುತ್ತೆ, ಮಹಾವಿಷ್ಣು ದೇವರ ಅನುಗ್ರಹ ಕೂಡ ಸಿಗುತ್ತೆ. ಆ ಶ್ಲೋಕ ಯಾವುದು ಅಂತ ಅಂದರೆ ಶ್ರೀರಾಮ ರಾಮ ರಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಶ್ಲೋಕನ ನೀವು ಮೂರು ಬಾರಿ ಹೇಳಿದ್ರೆ ವಿಷ್ಣು ಸಹಸ್ರನಾಮ ಹೇಳ್ದಷ್ಟೇ ಫಲ ಅನ್ನೋದನ್ನ ಪಡ್ಕೊಳ್ತೀರಾ ಭಗವಂತನಿಂದ. ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗುತ್ತೆ. ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳು ವಿಷ್ಣುದೇವರ ವರಪ್ರಸಾದದಿಂದ ಜನಿಸಿರೋರು. ಅವ್ರ ಮುಂದೆ ಈ ಒಂದು ವಿಷ್ಣು ಸಹಸ್ರನಾಮಕ್ಕೆ ಸಮ ಆದಂತಹ ಶ್ರೀರಾಮ ರಾಮ ರಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಇದನ್ನ ಹೇಳ್ಕೊಳ್ಳೋದ್ರಿಂದ ವಿಷ್ಣು ಸಹಸ್ರನಾಮನ ಹೇಳ್ದಷ್ಟೇ ಪುಣ್ಯ ಅನ್ನೋದು ಸಿಗೋದ್ರ ಜೊತೆಗೆ ಗುರುಗಳ ಅನುಗ್ರಹ ಆಶೀರ್ವಾದನೂ ಕೂಡ ನೀವು ತುಂಬ ಸುಲಭವಾಗಿ ಪಡ್ಕೋಬಹುದು. ಈ ಮಾರ್ಗಶಿರ ಮಾಸದಲ್ಲಿ ಬರ್ತಿರುವಂತಹ ಮೊದಲ ಗುರುವಾರನ ನಿಮ್ಮನೆಗಳಲ್ಲಿ ಗುರುಗಳ ಮತ್ತೆ ವಿಷ್ಣು ದೇವರ ಸೇವೆನ ಮಾಡೋದ್ರ ಮೂಲಕ ಗುರುಗಳ ಅನುಗ್ರಹನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.